ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ಮನೆಯಲ್ಲಿ ರುಚಿ ರುಚಿಯಾಗಿ ನಾವು ಕಡುಬನ್ನ ಯಾವ ರೀತಿ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಬನ್ನಿ. ಕಡುಬಿಗೆ ನಾನು ಇಲ್ಲಿ ಕಡಲೆಬೇಳೆಯಿಂದ ಮಾಡ್ತೀನಿ, ನೀವು ತೊಗರಿಬೇಳೆಯಿಂದನೂ ಮಾಡ್ಕೊಳ್ಬೋದು. ಆದರೆ ಕಡಲೆಬೇಳೆ ಹಾಕಿ ಮಾಡಿದರೆ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಒಂದು ಕುಕ್ಕರ್ನ ಒಲೆ ಮೇಲೆ ಇಟ್ಬಿಟ್ಟು 3/4 ಕೆ ಜಿಯಷ್ಟು ನಾನು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆಗೆ ನೀರು ಹಾಕ್ಕೊಳ್ತಾ ಇದ್ದೀನಿ. ನಾನು ಕುಕ್ಕರ್ ತುಂಬುವಷ್ಟು ನೀರು ಹಾಕ್ಕೊಂಡಿದ್ದೀನಿ. ಫುಲ್ ಹಾಕೊಳಕ್ಕೆ ಹೋಗಬೇಡಿ, ಒಂದು 3/4% ಅಷ್ಟೇ ಹಾಕ್ಕೊಳ್ಳಿ. ಫುಲ್ ಹಾಕ್ಬಿಟ್ರೆ ಎಲ್ಲ ಚೆಲ್ಲೋಗ್ಬಿಡುತ್ತೆ ಕುಕ್ಕರ್ ವಿಜಿಲ್ ಬಂದಾಗ. ಈಗ ಕುಕ್ಕರ್ ಮುಚ್ಕೊಳ್ತಾ ಇದ್ದೀನಿ. ಮುಚ್ಚಿಬಿಟ್ಟು 3 ವಿಜಿಲ್ ಬರೋವರೆಗೂ ಹಾಗೆ ಕುದಿಸ್ಕೊಳ್ಬೇಕು ನಾವು ಬೇಳೆನ. ಈಗ 3 ವಿಜಿಲ್ ಆಗಿದೆ. ತೋರಿಸ್ತೀನಿ ನಿಮಗೆ ಬೇಳೆ ಯಾವ ರೀತಿಯಾಗಿ ಬೆಂದಿದೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ನೋಡಿ. ನಮಗೆ ಸಾರು ಮಾಡೋದಕ್ಕೆ, ಹೋಳಿಗೆ ಸಾರು ಮಾಡೋದಕ್ಕೆ ನೀರು ಜಾಸ್ತಿ ಬೇಕಲ್ವಾ? ಪಾತ್ರೆಯಲ್ಲಿ ಬೇಯಿಸ್ಕೊಂಡ್ರೆ ಬೇಗ ಬೇಯೋದಿಲ್ಲ ಅನ್ನೋ ಕಾರಣಕ್ಕೆ ಕಡಲೆಬೇಳೆನ ನಾನು ಕುಕ್ಕರಲ್ಲಿ ಬೇಯಿಸ್ಕೊಂಡಿದ್ದು. ಈಗ ಒಂದು ಪಾತ್ರೆಗೆ ನಾನು ಕುಕ್ಕರಲ್ಲಿ ಬೇಯಿಸಿರೋ ಕಡಲೆಬೇಳೆನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರಾಗಿದೆ ಅಷ್ಟೇ. ಈಗ ಇದಕ್ಕೆ ಇನ್ನೂ ಒಂದು 2 ಚೊಂಬು ಎಕ್ಸ್ಟ್ರಾ ನೀರು ಹಾಕ್ಕೊಳ್ತೀನಿ ನಾನು. ನಿಮಗೆ ಹೋಳಿಗೆ ಸಾರು ಎಷ್ಟು ಬೇಕೋ ನೋಡಿಕೊಂಡು ನೀರು ಹಾಕ್ಕೊಳ್ಳಿ. ಈಗ ನೀರು ಹಾಕ್ಬಿಟ್ಟು ಕುದಿಸ್ಕೊಳ್ಬೇಕು. ಒಂದು ಕುದಿ ಬರೋವರೆಗೂ ಕುದಿಸಿದ್ರೆ ಸಾಕು. ಯಾಕಂದರೆ ಕುಕ್ಕರಲ್ಲಾಗಲೇ ಭಾಳ ಬೆಂದಿದೆ ಬೇಳೆ ಸಾಫ್ಟಾಗಿ. ಅದಕ್ಕೆ ಈಗ ನೋಡಿ ಒಂದು ಕುದಿ ಬರ್ತಾ ಇದೆ ಅಲ್ವಾ, ಇಷ್ಟು ಸಾಕು. ತೋರಿಸ್ತೀನಿ ನಿಮಗೆ ಬೇಳೆ ಯಾವ ರೀತಿ ಬೆಂದಿದೆ ಅಂತ. ನೋಡಿ ಎಷ್ಟು ಸಾಫ್ಟಾಗಿ ಬೆಂದಿದೆ ಅಂತೇಳಿ. ಇಷ್ಟು ಬೇಯಬೇಕು ಕಡಲೆಬೇಳೆ. ತೊಗರಿಬೇಳೆ ಆದರೆ ಸ್ವಲ್ಪ ಜಾಸ್ತಿ ಬೆಂದುಬಿಟ್ರೆ ಮೆತ್ತಗಾಗ್ಬಿಡುತ್ತೆ ಹೂರ್ಣ. ಕಡಲೆಬೇಳೆ ಆಗಲ್ಲ, ಬೇಯ್ತಾ ಬೇಯ್ತಾ ಇನ್ನೂ ಚೆನ್ನಾಗಿ ಬರುತ್ತೆ ಹೂರ್ಣ. ಈಗ ನೀರನ್ನ ಬಸ್ಕೊಳ್ಬೇಕು ನಾವು. ಇದನ್ನ ಒಂದು ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ತಾ ಇದ್ದೀನಿ ನಾನು ಬೇಳೆ ನೀರನ್ನೆಲ್ಲ. ನೋಡಿ ಈ ರೀತಿಯಾಗಿ ಬಸಿಬೇಕು. ನೀರನ್ನ ತೆಗೆದಿಟ್ಕೊಳ್ತೀನಿ ಹೋಳಿಗೆ ಸಾರು ಮಾಡೋದಕ್ಕೆ. ಈಗ ನೋಡಿ ಕಡಲೆಬೇಳೆ ಎಷ್ಟು ಚೆನ್ನಾಗಿ ಬೆಂದಿದೆ. ಇದಕ್ಕೆ ನಾನು ಬೆಲ್ಲನ ಪುಡಿ ಮಾಡಿಬಿಟ್ಟು ಹಾಕ್ಕೊಳ್ತೀನಿ. ನಾನು ಒಂದು 3/4 ಕೆ ಜಿಯಷ್ಟು ಕಡಲೆಬೇಳೆ ಹಾಕ್ಕೊಂಡಿರೋದು. ನೀವು ಇದಕ್ಕೆ ನಾನು 1 ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ಸ್ವಲ್ಪ ಸ್ವೀಟ್ ಭಾಳ ತಿಂತಾರೆ, ಅದಕ್ಕೋಸ್ಕರ ನಾನು 1 ಕೆ ಜಿಯಷ್ಟು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಆಮೇಲೆ ನಾವು ಸ್ವೀಟ್ ಜಾಸ್ತಿ ಹಾಕೋದ್ರಿಂದ ಕಡುಬು ಕೆಡೋದಿಲ್ಲ, ಸ್ವಲ್ಪ ದಿನ ಇಟ್ಕೊಳ್ಬೋದು, ಬೇಗ ಕೆಡೋದಿಲ್ಲ. ಬಿಸಿಲಿದೆಯಲ್ಲ, ಕೆಡೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ಸ್ವೀಟ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಈಗ ಬೆಲ್ಲ ಹಾಕ್ಬಿಟ್ಟು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಒಲೆ ಮೇಲೆ. ಕೆಳಗೆ ಸಣ್ಣ ಉರಿಯಲ್ಲೇ ಇಟ್ಕೊಂಡಿರಬೇಕು ನಾವು, ಒಲೆನ ಆಫ್ ಮಾಡ್ಕೊಳ್ಳೋ ಹಾಗಿಲ್ಲ. ನೋಡಿ ಬೆಲ್ಲನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಕರಗ್ತಾ ಇದೆ ಅಂತೇಳಿ. ಆ ಬೆಲ್ಲದ ನೀರಲ್ಲೇ ಬೇಳೆ ಅರ್ಧಕ್ಕರ್ಧ ಬೇಯಬೇಕು ಇನ್ನೊಂದು ಸ್ವಲ್ಪ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಈಗ ನಾನು ಒಲೆ ಆಫ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಇದು ಬೇಳೆ ಗಟ್ಟಿ ಆಗ್ತಾ ಹೋಗುತ್ತೆ. ನೋಡಿ ಈ ರೀತಿಯಾಗಿ ಗಟ್ಟಿಯಾಗಿದೆ ನೋಡಿ.
ಬೇಳೆ ಆಲ್ಮೋಸ್ಟು ಬೆಲ್ಲದಲ್ಲಿ ಚೆನ್ನಾಗಿ ಕರಗಿದೆ. ಇದನ್ನು ನಾನು ಮಿಕ್ಸಿ ಜಾರಲ್ಲಿ ರುಬ್ಕೊಳ್ತೀನಿ. ಮಿಕ್ಸಿಗಿಂತನೂ ರುಬ್ಬೋ ಗುಂಡಲ್ಲಿ ರುಬ್ಬಿದ್ರೇ ಹೂರಣ ತುಂಬ ಚೆನ್ನಾಗಿ ಬರೋದು. ಆದರೆ ನಾನೀಗ ಸ್ವಲ್ಪ ಬೇಗ ಮಾಡಬೇಕಾಗಿರೋದ್ರಿಂದ ಮಿಕ್ಸಿ ಜಾರಲ್ಲೇ ತೋರಿಸ್ತೀನಿ ನಿಮಗೆ. ಇದನ್ನು ಆಫ್ ಮಾಡೋದು ಆನ್ ಮಾಡೋದು ಮಾಡಿಬಿಟ್ರೆ ಹೂರಣ ಚೆನ್ನಾಗಿ ಬರುತ್ತೆ ನೋಡಿ, ಈ ರೀತಿಯಾಗಿ ಬರುತ್ತೆ ಹೂರಣ. ಆದರೆ ಆದಷ್ಟು ನೀವು ಮಿಕ್ಸಿ ಜಾರಿಗಿಂತನೂ ರುಬ್ಕೊಂಡ್ರೇ ಹೂರಣ ತುಂಬ ಚೆನ್ನಾಗಿ ಬರುತ್ತೆ ನೋಡಿ. ಈಗ ಹೂರಣ ರೆಡಿಯಾಗಿದೆ, ಚೆನ್ನಾಗಿ ಫುಲ್ ನುಣ್ಣಗೆ ಸಾಫ್ಟಾಗಿ ಆಗಿದೆ ನೋಡಿ. ಕಡಲೆಬೇಳೆದು ಹೋಳಿಗೆ ತುಂಬ ಚೆನ್ನಾಗಿರುತ್ತೆ ಕಡುಬು. ಈಗ ಈ ಹೂರ್ಣನ ತೆಗ್ದಿಟ್ಬಿಟ್ಟು ಹಿಟ್ಟು ಕಲಿಸ್ಕೊಳ್ತೀನಿ ನಾನು. ನಾನಿಲ್ಲಿ 1 kgಯಷ್ಟು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಈ ಮೈದಾಗೆ 1 ಗ್ಲಾಸಷ್ಟು ಚಿರೋಟಿ ರವೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಸ್ವೀಟಿಗೆ ಒಂದು ಚಿಟಿಕೆಯಷ್ಟು ಉಪ್ಪು ಹಾಕೋದ್ರಿಂದ ರುಚಿಯಾಗಿರುತ್ತೆ ಅಂತ ನಾನಿಲ್ಲಿ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀನಿ ಅಷ್ಟೇ. ಆಮೇಲೆ ನೀರು ಹಾಕ್ಬಿಟ್ಟು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಚಪಾತಿ ಹಿಟ್ಟನ್ನ ಅದಕ್ಕೆ ಬರೋವರೆಗೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಕೈಗೆಲ್ಲ ಹಿಟ್ಟು ಅಂಟ್ಕೊಂಡಿದೆಯಲ್ವ, ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಹಿಟ್ಟನ್ನ ನಾದ್ಬಿಟ್ರೆ ಕೈಗೆ ಹತ್ಕೊಂಡಿರೋ ಹಿಟ್ಟೆಲ್ಲ ಚೆನ್ನಾಗಿ ಬಿಟ್ಕೊಂಡ್ಬಿಡುತ್ತೆ ನೋಡಿ. ಈಗ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ನಾದ್ಕೊಳ್ಬೇಕು. ನಾವು ಕಡುಬಿಗೆ ಹಿಟ್ಟನ್ನ ಎಷ್ಟು ಚೆನ್ನಾಗಿ ನಾದ್ಕೊತೀವೋ ಅಷ್ಟು ಸಾಫ್ಟಾಗಿ ಬರುತ್ತೆ. ಈಗ ಹಿಟ್ಟು ನಾದಿದ್ದಾಗಿದೆ. ಇದನ್ನು ಒಂದು 10 ನಿಮಿಷ ನೆನೆಯೋದಕ್ಕೆ ಬಿಡ್ತೀನಿ ಹಿಟ್ಟನ್ನ. ನೋಡಿ, ಹಿಟ್ಟು ಚೆನ್ನಾಗಿ ನೆಂದಿದೆ. ಒಂದು 10 ನಿಮಿಷ ಆದಮೇಲೆ ನೋಡಿ, ನಿಮಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ಮಾಡ್ಕೊಳ್ಬೇಕು. ಉಂಡೆ ಮಾಡ್ಕೊಂಬಿಟ್ಟು ಲಟ್ಟಿಸ್ಕೊಳ್ಬೇಕು ನೋಡಿ. ಈ ರೀತಿಯಾಗಿ ಲಟ್ಟಿಸ್ಕೋಬೇಕು ನೋಡಿ. ಒಂದು ಸೈಜಲ್ಲಿ ಒಂದು ಶೇಪ್ ಇರಬೇಕು ನೋಡಿ. ರೌಂಡಾಗಿ ನಾನು ಒಂದು ಈ ಥರ ಚಿಕ್ಕದಾಗಿ ಮಾಡ್ಕೊಂಡಿದ್ದೀನಿ ಹಾಳೆನ ನೋಡಿ. ಎಲೆನ ಈ ಥರ ಉತ್ಕೊಂಡ್ಬಿಟ್ಟು ಇದಕ್ಕೆ ಸುತ್ತಲೂ ನೀರು ಹಚ್ಕೊಳ್ಬೇಕು. ಈ ಥರ ನೀರು ಹಚ್ಚೋದ್ರಿಂದ ಕಡುಬು ಚೆನ್ನಾಗಿ ಮುಚ್ಕೊಳ್ಳುತ್ತೆ. ಆಮೇಲೆ ಎಣ್ಣೆಯಲ್ಲಿ ಬಿಡ್ತೀವಲ್ಲ ನಾವು ಕಡುಬುನ, ಆವಾಗ ಬಾಯಿ ಬಿಡೋದಿಲ್ಲ. ಅದಕ್ಕೋಸ್ಕರ ಎಲೆ ಮೇಲೆ ಈ ಥರ ನೀರು ಹಚ್ಕೊಳ್ಬೇಕಾಗುತ್ತೆ ನೋಡಿ. ಈಗ ಹೂರ್ಣ ಇಟ್ಟಿದ್ದಾಗಿದೆ. ಉಂಡೆ ಎಷ್ಟು ಸೈಜ್ ಇತ್ತಲ್ಲ, ನಾವು ಯಾವ ಸೈಜಲ್ಲಿ ಉಂಡೆ ತೊಗೊಂಡಿದ್ವಲ್ಲ ಆ ಸೈಜಲ್ಲಿ ಹೂರ್ಣ ತೊಗೊಂಡು ಆ ಎಲೆ ಒಳಗೆ ಇಟ್ಬಿಟ್ಟು ಈ ಥರ ಕ್ಲೋಸ್ ಮಾಡ್ಕೊಳ್ಬೇಕಾಗುತ್ತೆ ನೋಡಿ. ಎಷ್ಟು ಚೆನ್ನಾಗಿ ಕ್ಲೋಸ್ ಆಗ್ತಾ ಇದೆ ಅಂತೇಳಿ. ನೀರು ಹಚ್ಚೋದ್ರಿಂದ ಹಾಳೆ ಚೆನ್ನಾಗಿ ಈ ಥರ ಕ್ಲೋಸ್ ಆಗುತ್ತೆ. ಸ್ವಲ್ಪ ಪ್ರೆಸ್ ಮಾಡಿಬಿಟ್ರೆ ಸಾಕು ನೋಡಿ. ಈ ರೀತಿಯಾಗಿ ಮಾಡಿಬಿಟ್ರೆ ಕಡುಬು ನೋಡಿ ಎಷ್ಟು ಚೆನ್ನಾಗಿ ರೆಡಿಯಾಗಿದೆ ಅಂತೇಳಿ ನೋಡಿ. ಈ ಥರ ಈಸಿಯಾಗಿ ಮಾಡ್ಕೊಳ್ಬೋದು. ನಮ್ಮ ಅತ್ತೆನೂ ಮಾಡ್ತಾ ಇದ್ದಾರೆ ಕಡುಬನ್ನ. ಅವರು ಡಿಸೈನ್ ಡಿಸೈನಾಗಿ ಮಾಡೋಕ್ಕೆಲ್ಲ ಹೋಗ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾರೆ ಅವರೂ ನೋಡಿ. ಮಕ್ಕಳಿಗೆ ಅಟ್ರ್ಯಾಕ್ಟ್ ಮಾಡೋಕ್ಕೋಸ್ಕರ ಆ ಥರ ಡಿಸೈನ್ ಡಿಸೈನಾಗಿ ಮಾಡ್ತಾರೆ ನೋಡಿ. ಆಗಿನ ಕಾಲದಲ್ಲಿ ಅಜ್ಜಿಯವರು ಯಾವ ಥರ ಮಾಡ್ತಾಯಿದ್ರು ಮೊಮ್ಮಕ್ಕಳಿಗೋಸ್ಕರ ಅಂತ ಹೇಳಿ ಅವರು ನೋಡಿ ಮಕ್ಳಿಗೆ ಅಟ್ರ್ಯಾಕ್ಟ್ ಆಗಲಿ, ತಿನ್ನೋದಿಲ್ಲ ಅಂತೇಳಿ ಈ ಥರ ಡಿಸೈನ್ ಡಿಸೈನಾಗಿ ಮಾಡಿಬಿಟ್ಟು ಕಡುಬನ್ನ ಇಡ್ತಾ ಇದ್ದಾರೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದಾರಲ್ವ, ಈ ಥರ ಸುತ್ತಬಿಟ್ಟು ಕಡುಬನ್ನ ಮಾಡಿದ್ದಾರೆ. ಈಗ ನೋಡಿ ಕಡುಬನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾಗಿದೆ. ಈಗ ಎಣ್ಣೆಯಲ್ಲಿ ಕರ್ಕೊಳ್ಬೇಕು. ನಾನು ಎಣ್ಣೆ ಬಿಸಿ ಮಾಡೋಕೆ ಇಟ್ಟಿದ್ದೆ ಒಲೆ ಮೇಲೆ, ಎಣ್ಣೆ ಬಿಸಿ ಆಗಿದೆ. ಈಗ ಒಂದೊಂದೇ ಕಡುಬನ್ನ ಬಿಡ್ತಾ ಇದ್ದೀನಿ ಎಣ್ಣೆಯಲ್ಲಿ. ಹುಷಾರಾಗಿ ಹಾಕ್ಕೊಳ್ಳಿ, ಸಿಡಿಯುತ್ತೆ.
ನೋಡಿ, ಈಗ ಒಂದೊಂದೇ ಕಡುಬನ್ನ ಹಾಕ್ಬಿಟ್ಟು ಚೆನ್ನಾಗಿ ಕರ್ಕೊಳ್ಬೇಕು. ನೋಡಿ, ಡಿಸೈನ್ ಡಿಸೈನಾಗೆಲ್ಲ ಮಾಡಿಕೊಟ್ಟಿದ್ದಾರೆ ನಮ್ಮತ್ತೆ ಕಡುಬನ್ನ. ಈಗ ಒಂದು ಸೈಡು ಚೆನ್ನಾಗಿ ಬೇಯ್ತಾ ಇದೆ. ಈಗ ಒಂದು ಸ್ಪೂನ್ ತೊಗೊಂಬಿಟ್ಟು ಈ ಥರ ಉಲ್ಟಾ ಹಾಕ್ಕೊಳ್ಬೇಕು ಕಡುಬನ್ನ. ಎರಡೂ ಕಡೆನೂ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಕಂದು ಬಣ್ಣ ಬರೋವರೆಗೂ ನಾವು ಎಣ್ಣೆಯಲ್ಲಿ ಕರಿಗಡುಬನ್ನ ಚೆನ್ನಾಗಿ ಕರ್ಕೊಳ್ಬೇಕಾಗುತ್ತೆ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಕರ್ಕೊಳ್ತಾ ಹೋದರೆ ನೋಡಿ ಕೆಂಪಗಾಗಿದೆ, ಆಗಲೇ ಕಂದು ಬಣ್ಣಕ್ಕೆ ಬಂದಿದೆ. ಆಲ್ಮೋಸ್ಟ್ ಕಡುಬು ರೆಡಿಯಾಗಿದೆ. ನೋಡಿ, ಗುಳ್ಳೆನೂ ಕಮ್ಮಿ ಆಗಿದೆ ಅಲ್ವಾ. ಈ ಟೈಮಲ್ಲಿ ಕಡುಬನ್ನ ತೆಗಿಬೇಕು. ಚೆನ್ನಾಗಿ ಎಣ್ಣೆಯಲ್ಲಿ ಕರ್ದಿದ್ದಾಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ತುಂಬ ಸುಲಭವಾಗಿ ಮಾಡ್ಕೊಳ್ಬೋದು ನಾವು ಕಡುಬನ್ನ. ಮಕ್ಕಳಿಗೂ ಅಷ್ಟೇ ತುಂಬ ಇಷ್ಟಪಟ್ಟು ತಿಂತಾರೆ. ಅವ್ರಿಗೇನೋ ಡಿಫ್ರೆಂಟಾಗಿ ಡಿಸೈನಾಗಿ ಕಾಣಿಸ್ತಿದೆ ಅಂತೇಳಿ ಅವರು ಇಷ್ಟಪಟ್ಟು ತಿಂತಾರೆ. ಅವರಿಗೆ ಅದಕ್ಕೋಸ್ಕರ ಈ ಥರ ಡಿಫ್ರೆಂಟಾಗಿ ನಾವೇನಾದ್ರು ಸ್ವಲ್ಪ ಡಿಸೈನ್ ಮಾಡಿ ಕೊಟ್ಟರೆ ಕರಿಗಡುಬನ್ನ ಅವರು ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ಏನೋ ಡಿಫ್ರೆಂಟಾಗಿ ಡಿಸೈನ್ ಆಗಿದೆಯಲ್ಲ ಅಂತ ಹೇಳಿ. ನೋಡಿ, ಎಷ್ಟು ಸುಲಭವಾಗಿ ಮಾಡ್ಕೊಳ್ಬೋದಲ್ವ. ಇವತ್ತು ಅಮಾವಾಸ್ಯೆ ಇರೋದ್ರಿಂದ ನಾನು ಮನೆಯಲ್ಲಿ ಹೋಳಿಗೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೆ. ಆಮೇಲೆ ಯಾಕೋ ಕರಿಗಡುಬು ಮಾಡಬೇಕು ಅನ್ನಿಸ್ತು, ಅದಕ್ಕೋಸ್ಕರ ನಾನು ಇವತ್ತು ಈ ವಿಡಿಯೋ ಮಾಡಿದ್ದು, ಕರಿಗಡುಬನ್ನ ಮಾಡ್ತಾ ಇರೋದು. ನೋಡಿ, ಎಷ್ಟು ಚೆನ್ನಾಗಿ ಮಾಡ್ಕೊಳ್ಬೋದು, ಸುಲಭವಾಗಿ ಮಾಡ್ಕೊಳ್ಬೋದು. ಹಬ್ಬ ಹುಣ್ಣಿಮೆಗೆಲ್ಲ ನಾವು ಇಷ್ಟು ಸುಲಭವಾಗಿ ಹೂರ್ಣನೂ ಸಹ ರೆಡಿ ಮಾಡ್ಕೊಳ್ಬೋದು ಅಂತ ನಿಮಗೆ ತೋರಿಸಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ, ಬೆಲ್ಲೈಕನ್ ಮೇಲೆ ಕ್ಲಿಕ್ ಮಾಡಿ, ಲೈಕ್ ಮಾಡಿ. Thanks for.